ಓಂ ಶಾಂತಿ. ನಾನು ಆತ್ಮ ಆಲೋಕಿಕ ಆತ್ಮನಾಗಿದ್ದೇನೆ. ಭ್ರುಕುಟಿಯ ಮಧ್ಯದಲ್ಲಿ ನಾ ಆತ್ಮ ವಿರಾಜಮಾನಾಗಿದ್ದೇನೆ. ನಾ ಆತ್ಮ ನಕ್ಷತ್ರ, ನಾ ಆತ್ಮ ಬಿಂದು ಸ್ವರೂಪ. ಈ ಕಣ್ಣಿನಿಂದ ಕೇವಲ ಆತ್ಮ ಮಾತ್ರ ನೋಡುತ್ತೇನೆ. ಈ ಬಾಯಿಂದ ಎಲ್ಲರಿಗೂ ಗೌರವ ಕೊಡುವಂತಹ ಮಾತುಗಳನ್ನು ಮಾತ್ರ ಆಡುತ್ತೇನೆ. ನಾ ಆತ್ಮ ಚುಕ್ಕಿ ಎಲ್ಲರಿಗೂ ಸ್ನೇಹ ಪ್ರೀತಿಯ ಆತ್ಮಿಕ ದೃಷ್ಟಿ ವೃತ್ತಿಯನ್ನು ಇಟ್ಟುಕೊಂಡಿರುವ ಆತ್ಮ ಜ್ಯೋತಿ ಪುಂಜನಾಗಿದ್ದೇನೆ. ನಾ ಆತ್ಮ ಪ್ರತಿಯೊಂದು ಕರ್ಮವನ್ನು ಮಾಡುತ್ತಿರುವಾಗ ಶಿವಬಾಬಾರವರನ್ನು ನೆನೆಸಿಕೊಂಡೇ ಮಾಡುತ್ತೇನೆ. ನಾ ಆತ್ಮ ಈ ದೇಹದಿಂದ ಭಿನ್ನನಾಗಿ ಫರಿಷ್ಠಾ ಡ್ರೆಸ್ದಲ್ಲಿ ಇಡೀ ದಿನ ಮಾಡುವ ಕಾರ್ಯವನ್ನು ನೋಡುತ್ತಿದ್ದೇನೆ. ನಾವು ಊಟ ಮಾಡುವ ಸಮಯದಲ್ಲಿ ನಾವು ಒಂದೊಂದು ತುತ್ತನ್ನು ಕೂಡ ಬಾಬಾರವರ ನೆನಪಿನಲ್ಲಿ ತಿನ್ನುತ್ತಾ ಇದ್ದೇನೆ.
ತಿನ್ನೋಕ್ಕಿಂತ ಮುಂಚೆ ಬಾಬಾರವರಿಗೆ ದೃಷ್ಟಿ ಕೊಟ್ಟು ಬಾಬಾರವರಿಗೆ ಆಹ್ವಾನ ಮಾಡಿ ಒಂದೊಂದು ತುತ್ತನ್ನು ಕೂಡ ತಿಂತಾ ಇದ್ದೀನಿ.
मैं सिर्फ तीन घंटा आपसे मांग रहा हूं। इस तीन घंटे के अंदर मैं आपको एडवांस एक्सेल के फॉर्म।
ಬಾಬಾನ ನೆನಪು ಮಾಡುತ್ತಾ ಪ್ರತಿ ಒಂದು ತುತ್ತನ್ನು ಮುಗಿಸಿದ ನಂತರ ಯಾವುದೇ ಕಾರ್ಯವನ್ನು ಮಾಡ್ತಾ ಇದ್ದರೂ, ಬಟ್ಟೆ ಒಗೆಯೋದಾಗಲಿ, ಬಾಬಾರವರನ್ನು ನೆನಪು ಮಾಡುತ್ತಾ ಬಟ್ಟೆಯನ್ನು ಶುದ್ಧ ಸ್ವಚ್ಛ ಮಾಡಿಕೊಳ್ಳುತ್ತಿದ್ದೇನೆ. ಪಾತ್ರೆಯನ್ನು ಕೂಡ ಹಾಕುವ ಸಮಯದಲ್ಲಿ ಬಾಬಾರವರನ್ನು ಫ್ರೀ ನೆನಪು ಮಾಡುತ್ತಾ ಪಾತ್ರೆಯನ್ನು ಡಬ್ಬು ಹಾಕುತ್ತಾ ಇದ್ದೀನಿ. ಕಾಯಿಪಲ್ಯ ಹೆಚ್ಚುವ ಸಮಯದಲ್ಲೂ ಕೂಡ ಬಾಬನ ನೆನಪಿನಲ್ಲಿ ಕಟ್ ಮಾಡುತ್ತಾ ಇದ್ದೇನೆ. ಅಡುಗೆ ಮಾಡುವ ಸಮಯದಲ್ಲೂ ಕೂಡ ಬಾಬಾ ನೆನಪಿನಿಂದಲೇ ಅಡುಗೆ ಮಾಡುತ್ತಾ ಇದ್ದೇನೆ. ಮಲಗೋಕ್ಕಿಂತ ಮುಂಚೆನೂ ಬಾಬನ ನೆನಪಿನಲ್ಲಿ ಮಲಗುತ್ತೇನೆ. ನಡೀತಾ ತಿರುಗಾಡ್ತಾ ಏಳುವ ಸಮಯದಲ್ಲೂ ಬಾಬಾ ನೆನಪಿನಲ್ಲಿ ನಡೆಯುತ್ತೇನೆ. ಗಿಡಕ್ಕೆ ನೀರು ಬಿಡುವ ಸಮಯದಲ್ಲೂ ಬಾಬಾ ನೆನಪಿನಲ್ಲೇ ಗಿಡಕ್ಕೆ ನೀರು ಬಿಡುತ್ತೇನೆ. ಕಸ ಪರ್ಶಿ ಮಾಡುವ ಸಮಯದಲ್ಲೂ ಬಾಬಾ ನೆನಪಿನಲ್ಲೇ ಕಸ ಪರ್ಶಿಯನ್ನು ಮಾಡುತ್ತೇನೆ. ಎಲ್ಲ ಕಾರ್ಯವನ್ನು ನಿಧಾನವಾಗಿ ರಾಯಲ್ ಆಗಿ ಮಾಡುತ್ತೇನೆ.
ಪಾತ್ರೆ ಉಜ್ಜುವ ಸಮಯದಲ್ಲೂ ಬಾಬರವರನ್ನು ನೆನಪು ಮಾಡಿ ಉಜ್ಜುತ್ತಾ ಇದ್ದೀನಿ. ಆತ್ಮ ಪ್ರತಿ ಕರ್ಮವನ್ನು ಅಲೌಕಿಕದಲ್ಲಿ ಪರಿವರ್ತನೆ ಮಾಡಿಕೊಳ್ಳುವಂತಹ ವಿಶೇಷ ಅಲೌಕಿಕ ಆತ್ಮನಾಗಿದ್ದೇನೆ. ಓಂ ಶಾಂತಿ. Thank.